ರಾಜ ಆಗ್ಬೇಕು ಅಂತ ಆಸೆ ಇದ್ರೆ ರಾಜ್ಯನ ಗೆಲ್ಲೋ ತಾಕತ್ತಿರ್ಬೇಕು. ಯುದ್ಧ ಮಾಡೋಕೆ ಅಂತ ನಿಂತ ಮೇಲೆ ಸೈನಿಕರ ಲೆಕ್ಕ ಹಾಕ್ಬಾರ್ದು.
ನಮಸ್ಕಾರ ಗುರು, ಎಲ್ರಿಗೂ ಗುಡ್ ಮಾರ್ನಿಂಗ್. ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವಾಗ ನೆನ್ನೆ ಬಿಸಿಲೇ ನೋಡಿದ್ರಿ, ಇವತ್ತು ಸೋಮವಾರಪೇಟೆನೇ, ಅಂದರೆ ನೆನ್ನೆನೇ ಸೋಮವಾರಪೇಟೆಯಲ್ಲಿ ಹಾಲ್ಟ್ ಆಗಿದ್ರಿ. ಸೊ ಬೆಳಗ್ಗೆ ಎದ್ದು ಹೊರಟಿದ್ದೀವಿ ಮಂಡಲ್ಪಟ್ಟಿ. ಮಡಿಕೇರಿಗೆ ಬರೋದಕ್ಕಾಗಲ್ಲ ಆಗಲ್ಲ ಅಂದ್ಬಿಟ್ಟು ಲಾಸ್ಟಿಗೆ ಸೋಮವಾರಪೇಟೆಗೆ ಒಂದು ಹಾಲ್ಟ್ ಆದ್ರಿ. ರಾತ್ರಿ ಹೋಲ್ಡ್ ಆಗಿಬಿಟ್ಟೈತೆ. ಹಾಂ, ಇಲ್ಲೇ ರೈಟೇನಾ ಆಕಾಶ್? ಮ್ಯಾಪ್ಸ್ ಹಾಕಿಲ್ಲ, ಬಾ ಅದೇ ರೋಡು. ಮ್ಯಾಪ್ಸ್ ಹಾಕಿ ಇವಾಗ. ಹಾಂ, ಬ್ಯಾಗ್ ಎಲ್ಲ ಇನ್ನೂ ಒದ್ದೆ ಹಂಗೆ ಐತೆ, ನೆನ್ನೆ ಆಗಿರೋದು ಒಣಗಿಲ್ಲ ಗುರು. ಆ ಕಡೆ ಈ ಕಡೆ ಕಾಫಿ ಪ್ಲಾಂಟೇಶನ್ ನೋಡ್ಬೋದು, ವ್ಯೂ ಮಾತ್ರ ಸಕ್ಕತ್ತಾಗಿದೆ ಗುರು. ನಮ್ಮ ಸ್ಕಾಟ್ಲ್ಯಾಂಡ್ ಸ್ಕಾಟ್ಲ್ಯಾಂಡ್ ಆಫ್ ಕರ್ನಾಟಕನೋ ಇಂಡಿಯಾನೋ ನೋಡಿ ಹೆಂಗಿದೆ. ಆ ಕಡೆ ಈ ಕಡೆ ಹಸಿರು ಕೆಂಪು ಕಲರ್ ಹೂವು, ಇದೆಲ್ಲ ಟಿಂಬರ್ ವುಡ್ಡು ಟಿಂಬರ್ ವುಡ್ಡು ಕಾಫಿ ತೋಟ, ಪೆಪ್ಪರ್ ಪ್ಲಾಂಟೇಶನ್ ನೋಡ್ರಿ. ಅಲ್ಲಿ ಮರದ ಮೇಲೆಲ್ಲ ಹಬ್ಬ ಐತಲ್ಲ, ಇದೆಲ್ಲ ಇದೆಲ್ಲ ಪೆಪ್ಪರು ಪೆಪ್ಪರ್ ಪ್ಲಾಂಟೇಶನ್ ಅದು. ಏನು ಸೀನಿಕ್ ರೂಟು ಗುರು. ಮಡಿಕೇರಿ ಇಪ್ಪತ್ತೆರಡು, ಅಂದರೆ ಸಿಟಿ ಇಪ್ಪತ್ತೆರಡು, ನಾವಿರೋದು ಇವಾಗ ಮಡಿಕೇರಿನೇ. ಆದರೆ ವಾ ಹೆಂಗಿದೆ ವ್ಯೂ ಗುರು. ಸುಬ್ರಹ್ಮಣ್ಯದಿಂದ ಮಂಡಲ್ಪಟ್ಟಿ ನಾವು ಆನ್ ರೋಡ್ ಬ ಆನ್ ರೋಡ್ ಬಂದರೆ ನೂರ ಹತ್ತು, ನೂರ ಹತ್ತಲ್ಲ ಇನ್ನೂ ಜಾಸ್ತಿ ಆಗುತ್ತೆ, ಅರೌಂಡ್ ನೂರ ಮೂವತ್ತಾಗುತ್ತೆ. ಬಟ್ ಆ್ಯಕ್ಚುಯಲ್ ಡಿಸ್ಟೆನ್ಸು ಏನಿದೆ ಅಂದರೆ ಮಂಡಲ್ಪಟ್ಟಿಗೆ ಮತ್ತು ಸುಬ್ರಹ್ಮಣ್ಯಗೆ ಒಂದು ನಲ್ವತ್ತರಿಂದ ಐವತ್ತು ಕಿಲೋಮೀಟ್ರ್ ಗುರು. ನಲ್ವತ್ತರಿಂದ ಐವತ್ತು ಇಲ್ಲ ಅನಿಸುತ್ತೆ. ಅದೇ ನಾವು ಆನ್ ರೋಡ್ ಬಂದರೆ ಸುತ್ತ ಹಾಕ್ಕೊಂಡು ಮಡಿಕೇರಿ ಘಾಟ್ ಹತ್ತಿ ಇಳಿಸಿ ಮಡಿಕೇರಿ ಬಂದು ಮಡಿಕೇರಿಯಿಂದ ಇದಕ್ಕೆ ಬರಬೇಕು. ಬಟ್ ನಾವು ಅದೇ ಡೈರೆಕ್ಟಾಗಿ ಒಂದು ಲೈನ್ ಸ್ಟ್ರೈಟ್ ಲೈನ್ ನಡ್ಕೊಂಬಂದ್ಬಿಡೋದು, ಇಲ್ಲ ಚಾಪರ್ ಗೀಪರಲ್ಲಿ ಬರೋ ಥರ ಇದ್ದರೆ ಒಂದು thirty kilometres, thirty to fifty kilometres. ಪೊಲೀಸವರು ಹಿಡಿದ್ಬಿಟ್ಟಿದ್ರು ಗುರು. ನಾವು ಎಲ್ಲ ಹೆಲ್ಮೆಟ್ಟು ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿ ಇಟ್ಟಿದ್ರಿ. ಸೊ ಐದು ನಿಮಿಷನೂ ತಗೊಳ್ಳಿಲ್ಲ, ಬಿಟ್ಟು ಕಳ್ಸಿದ್ರು ಹೋಗ್ರಪ್ಪ ಅಂತ. ಸೊ ಇನ್ನೂ ಒಂದು ಹದಿನೈದು ಕಿಲೋಮೀಟ್ರ್ ಐತೆ ಇಲ್ಲಿಂದ. ಮೋಡ ಇಲ್ಲ ಇವತ್ತು, ಮಳೆ ಇಲ್ಲ, ನೋಡೋಣ ಹೆಂಗಿರುತ್ತೆ ಅಂತ. ಮಳೆ ಬಿದ್ದಿರೋದಕ್ಕೆ ವ್ಯೂ ಫುಲ್ಲು ಗ್ರೀನ್ ಇರುತ್ತೆ, ಅದಂತೂ ಪಕ್ಕ. ಗುರು ಏನು ಗುರು ಇದು ರೋಡ್ ಹಿಂಗಿದೆ ಅಪ್ಪ ದೇವ್ರೆ, ಫುಲ್ಲು ಸ್ಟೀಪು, ಫುಲ್ಲು ಅಂದರೆ ಫುಲ್ಲು ಸ್ಟೀಪ್ ಗುರು, ನಿಮ್ಗೆ ಗೊತ್ತಾಗಲ್ಲ ಅಷ್ಟೊಂದು. ಹಾಂ, ಇವಾಗ ಜೀಪ್ ಬಂತಲ್ಲ, ಆ ಜೀಪ್ದು ಹೈಟ್ ನೋಡಿದ್ರೆ ಗೊತ್ತಾಗುತ್ತೆ. ಅಣ್ಣ ರೈಟಿಗೆ ನೋಡ್ಕೊಂಬತ್ತಾನೆ. ಓಹೋ, ಆಫ್ ರೋಡಿಂಗ್ ಶುರು. ಇಲ್ಲಿ ನಮ್ಮ ಕಾವೇರಿ ನದಿ ಹುಟ್ಟುವ ಕಡೆಯಲ್ಲೋ ಫಲ ಕೊಡೋ ಕಡೆಯಲ್ಲೋ. ಅಂದರೆ ಕಾವೇರಿ ಹುಟ್ಟೋದು ತಲಕಾವೇರಿಲಿ, ಅದನ್ನು ಜಾಸ್ತಿ ಉಪಯೋಗಿಸ್ಕೊಳ್ಳೋದು ನಮ್ಮ ಮಂಡ್ಯ ಮಂಡ್ಯ ಕಡೆಯವರು, ಆಮೇಲೆ ಹಂಗೆ ತಮಿಳ್ನಾಡವರು. ಅದಕ್ಕೆ ಹುಟ್ಟುವ ಕಡೆ ಎಲ್ಲೋ ಫಲ ಕೊಡೋ ಕಡೆ ಎಲ್ಲೋ ಅದನ್ನು ಪ್ರಾಮಿನೆಂಟಾಗಿ ಯೂಸ್ ಮಾಡೋದು, ಜಾಸ್ತಿ ಯೂಸ್ ಮಾಡೋದು ಅವರಲ್ವಾ, ಅದಕ್ಕೆ ಹಾಡಲ್ಲಿ ಹಂಗಿರೋದು. ಕೆರೆನಾ ಅದು? ಅಲ್ಲ, ನದಿ ಅಲ್ವಾ ಅದು? ಓ ಪಕ್ಷಿ ಗುರು, ಈ ಥರ ಡೌನಲ್ಲಿ ಜಾಸ್ತಿ ಬ್ರೇಕ್ ಹಿಡಿಬೇಡ್ರಿ, ಇಂಜಿನ್ ಬ್ರೇಕಿಂಗ್ ಮಾಡ್ಕೊಳ್ರಿ, ಇಲ್ಲ ಬ್ರೇಕ್ ಪ್ಯಾಡ್ಸು ಸುಟ್ಟೋಗುತ್ತೆ ಹಿಂದ್ಗಡೆ ಮುಂದ್ಗಡೆದು. ಇಂಜಿನ್ ಬ್ರೇಕಿಂಗ್ ಅಂದರೆ ಗಾಡಿ ಗೇರ್ ಡೌನ್ ಮಾಡಿಬಿಟ್ಟು ಕಮ್ಮಿ ಸ್ಪೀಡಲ್ಲಿ ಹೋಗೋದು. ಓಹೋ, ಎಲ್ಲಿ ಕಟ್ಕೊಂಡಿದ್ದಾರೆ ನೋಡು ಮನೇನ. Off roading. ಹೂ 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 ಹೂ. ಗುರು, ಕಾರಲ್ಲಿ ಬರಂಗಿದ್ರೆ ಸಿಡಾನ್ಗಳೆಲ್ಲ ತಗೊಬರಕ್ಕೆ ಹೋಗ್ಬೇಡಿ, ಸುಮ್ಮನೆ ಕೆಳಗಡೆ ಹೊಡೆದು ಹೊಡೆದು ನಿಮಗೆ ಖರ್ಚು. ಯಾವ್ದಾದ್ರು ಎಸ್ ಯು ವಿ ಗಿಸ್ ಯು ವಿ ಇದ್ರೆ ಎತ್ಕೊಬರ್ರಿ, ಆರಾಮಾಗಿ ಹೋಗುತ್ತೆ. ಅದಕ್ಕೆ ಗುರು ಒಂದು ಜಿಪ್ಸಿ ತಗೊಬಿಡ್ಬೇಕು, ಎಲ್ಲಿ ಬೇಕಾದ್ರೂ ಹೋಗುತ್ತೆ. ಆನ್ ರೋಡ್ಗೂ ಸರಿ, ಆಫ್ ರೋಡ್ಗೂ ಸರಿ. ಆನ್ ರೋಡ್ಗೆ ಒಂದು ಬುಲ್ಬಾರ್, ಇದು ಬುಲ್ಬಾರ್ ಅಂತೀನಿ ಸರಿ, ಒಂದು ಸ್ಟೆಬಿಲೈಸರ್ ಬಾರ್ ಬರುತ್ತೆ ಅದಕ್ಕೆ ಹಿಂದ್ಗಡೆ ಒಂದು ಸ್ಟೆಬಿಲೈಸೇಷನ್ಗೆ, ಅದನ್ನು ಹಾಕ್ಬಿಟ್ರೆ ಅದಕ್ಕೇನೋ ಪರ್ಟಿಕ್ಯುಲರ್ ವರ್ಡ್ ಇದೆ, ಅದನ್ನು ಹಾಕ್ಬಿಟ್ರೆ ಈಸಿ. ಅಯ್ಯೋ ಹತ್ತುತ್ತಾನೆ ಇಲ್ವಲ್ಲ ಗುರು.
ಓ
ನೋಟ್ಲಾಗ ಬಿತ್ತು, ನಾನೇನೋ ಮಾಡಲಿ.
ತೋರಿಸ್ ಗೊತ್ತಾಗಲ್ವಾ?
ಅಯ್ಯಯ್ಯೋ ಬ್ಯಾಗು ಬಿದ್ದೋಯ್ತು.
ಏನದು
ಏನೋ ಪೆಟ್ರೋಲು ಹಿಂಗೆ ತೋರಿಸ್ತೈತೆ. ಆತ ಆ ಬ್ಯಾಗ್ ಎತ್ಕೊಬಿಡ್ತೀಯಾ?
ಮತ್ತೆ ಮುಂದೆ ನಡಿಯಲೇ ನಡೀತೀಗ ಏನು ಬ್ಯಾಗ್ ಎತ್ಕೊಳ್ಳಿ, ಏನೋ ಬ್ಯಾಗ್ ಏನದು ಏಕೆ
ಎತ್ಕೊಂಬರ್ತೀಯ ಏನೋ? ಬಿದ್ದೋಗೈತೆ, ಎತ್ಕೊಳಕ್ಕಾಗ್ತಾ ಇಲ್ವೋ?
ಊಟಕ್ಕೆ ಹೋಗ್ತಿಲ್ಲ ಗಾಡಿನ ತಪ್ಪಲ್ಲಿ
ಗೊತ್ತಾಗ್ಲಿಲ್ವೋ? ಇದು ಗೇರ್ ಸಿಸ್ಟಮ್ ಬೇರೆ ಥರ ಅಲ್ವಾ? ಅಯ್ಯೋ ನಮ್ಮ ಹುಡುಗ ನಡ್ಕೊಬತ್ತಾನ ಪಾಪ, ಏರ್ತಾ ಇಲ್ಲ ಗುರು ಗಾಡಿ. ಅಯ್ಯೋ ಗುರು ಫೈನಲಿ ಬಂದ್ವಿ. ಇಲ್ಲಿಂದಾನು ಆಫ್ ರೋಡಿಂಗ್ ಶುರು. ಟಾಪಿಗೆ ಬಂದಿದ್ದೀವಿ. ಸೊ ಇಲ್ಲಿಂದ ಲೆಫ್ಟ್ಗೆ ಹೋಗ್ಬೇಕು. ಗಾಡಿ ಹೋಗುತ್ತಲ್ಲ?
ರಸ್ತೆ ಇದೆ ನೋಡಿ,
ಹಾಂ
ರಸ್ತೆ ಇದೆ ನೋಡಿ, ಎಲ್ಲಾದ್ರೆ ಹೋಗೋದ್ರೆ ಟ್ರೈ ಮಾಡಿ ನೋಡಿ, ಇಲ್ಲಾಂದ್ರೆ ಕಂಪ್ಲೇಂಟ್ ಮಾಡ್ಕೊಂಡು ಜೀಪಲ್ಲಿ ಹೋಗಿ.
ಹಾಂ ಜೀಪಲ್ಲ? ಎಲ್ಲೆಲ್ಲ ಆಫ್ ರೋಡ್ ಮಾಡಿದ್ದೀರಿ, ಈ ಆಫ್ ರೋಡ್ ಮಾಡೋಣ. ಆ್ಯಕ್ಸಲ್ ನೋಡೋದ್ರದ್ದು. ಸೊ ಗುರು ಆಫ್ ರೋಡ್ ಶುರು. ಅದು ನಮ್ಮ ಶೈನ್ನಲ್ಲಿ. ಊರಿಗೆ ತೋರ್ಸೋಣ ನಮ್ಮ ಶೈನ್ ಏನೇನು ಮಾಡುತ್ತೆ ಅಂತ. ನಮ್ಮ ಇಜಾಸ್ಗೆ ಅವರ ಗಾಡಿ ಏನೇನು ಮಾಡ್ಬೋದು ಅಂತ ತೋರ್ಸೋಣ. ಸೈಡಲ್ಲೇ ಹೋಗೋಣ. ಬೆಟ್ಟಗಳು, ಗುಡ್ಡಗಳು, ಹಸಿರುಗಳು. ಹಿಂಗೆ ಇಳಿಸ್ಬಿಟ್ಟು ನಟ್ಟು ಬೋಲ್ಟೆಲ್ಲ ಉದುರೋಗೈತಲ್ಲೋ. ಒಂದು ನಿಮಿಷ ಒಂದು ನಿಮಿಷ ಇರುಗುರು ಇರುಗುರು, ಹೋಗ್ಬಿಡ್ತೀವಿ ಹೋಗ್ಬಿಡ್ತೀವಿ ಸೈಡ್ಗೆ. ಹಾಂ ಅಷ್ಟೇ. ಇಲ್ಲಿ ಹೆಂಗೆ ಹೋಗೋದು, ಇಲ್ಲಿ ಹೆಂಗೆ ಹೋಗೋದು? ಬ್ರೇಕ್ ಜಾಸ್ತಿ ಹಿಡಿಬಾರ್ದು, ಜಾರ್ತವೆ. ಆಕಾಶ ಏನು ಮಾಡೋದು? ಇಳಿಸ್ಬಿಟ್ಟು ಇಳಿತ್ಯಾ ಅಥವಾ ಇಳಿಸ್ಲಾ?
ಇಳ್ಸೋ, ಹಂಗೆ ಇಳ್ಸೋ, ಇಳ್ಸ್ಬಿಟ್ಟು ಅಲ್ಲಿ ಇಳ್ಸೋ, ಆಮೇಲೆ
ಹೆಂಗೆ ಸ್ಟ್ರೈಟು ಅಲ್ವಾ? ನನ್ನ ಕಾಲು ಎಟಕ್ಸಲ್ಲ. ಹಾಂ ಇಳಿಲಾ?
ಇಳ್ಸೋ.
ಓಹೋ ಹೋ ಹೋ ಹೋ. ಅಷ್ಟೇ ಅಷ್ಟೇ. ವಾಟರ್ ಕ್ರಾಸಿಂಗ್, ಬೊಮ್ ಬೊಮ್. ಫಸ್ಟ್ ಗೇರಲ್ಲಿ ಒಯ್ತಾ ಇರೋದೆ.
ಆಫ್ ರೋಡ್ ಮಾಡೋಕ್ಕೆ ದೊಡ್ಡ ದೊಡ್ಡ ಗಾಡಿನೇ ಬೇಡ ಗುರು, ನಮ್ಮ ಈ ಗಾಡಿಗಳೇ ಸಾಕು. ಕಾಲು ಕಾಲದಿಂದನೂ ಸುಳ್ಳು ಹೇಳ್ಕೊಂಡೇ ಬಂದ್ಬಿಟ್ಟಿದ್ದಾರೆ ಎಲ್ಲ. ಆಫ್ ರೋಡ್ ಗಾಡಿ ಇದ್ರೇ ಆಫ್ ರೋಡ್ ಮಾಡೋ ಅಂತ, ನಾವು ಅದನ್ನು ಉಲ್ಟಾ ಮಾಡ್ಬಿಡೋಣ, ಇರೋ ಗಾಡೀಲಿ ಆಫ್ ರೋಡ್ ಮಾಡುವಂತ.
ಜಾಗ ಇಲ್ಲ
ಓ ರೈಟ್ ಸೈಡ್ ಹೋಗ್ಬಿಡ್ಲಾ?
ಅಲ್ಲಿ ಅಲ್ಲೇ ಗಾಡಿ ಬಂದ ನೋಡು.
ಆಪೋಸಿಟ್ ಅವ್ನು ಬಂದರೆ ಅಂತ ಕಣ. ಅಯ್ಯಯ್ಯೋ ಗುರು, ಹೋಗೋದಲ್ಲ ವಾಪಸ್ಸು ಬರಬೇಕು ಇದೇ ರೋಡಲ್ಲಿ. ಸೊ ಅವ್ರು ಹೇಳಿದ್ರಲ್ಲಿ ಕಷ್ಟ ಆಗ್ಬಿಟ್ರೆ ಹೋಗ್ಬೇಡ್ರಪ್ಪ, ಜೀಪ್ ಮಾಡ್ಕೊಂಡು ಹೋಗ್ರಿ ಶೇರಿಂಗಲ್ಲಿ ಅಂತ. ನಾವು ಗೊತ್ತಲ್ಲ, ಬೇಡ ಬೇಡ ಅಂದ್ರೂ ಅದನ್ನೇ ಮಾಡ್ತೀರಿ ಅಂಥವು. ಇಂಜಿನ್ ಫುಲ್ ಹೀಟಾಗಿ ಹೋಗ್ಬಿಟ್ಟಿರುತ್ತೆ, ಹೋಗಿ ನಿಲ್ಸ್ಬಿಡ್ಬೇಕು ಗುರು. ಫುಲ್ಲು ಹಸಿರು, ಎಷ್ಟು ದೂರ ನೋಡ್ತೀರೋ ಅಷ್ಟು ದೂರ ಹಸಿರೇ ಗುರು. ಮೇಲೆ ಹತ್ತಿಸ್ಬಿಡ್ಲಾ ಆಕಾಶ್ ಲೆಫ್ಟಲ್ಲಿ?
ಹೌದಿಲ್ಲ.
ರೈಟ್ಗ? ಈ ಬ್ಯಾಗ್ ಬೇರೆ ಬೀಳ್ತೈತೆ. ಬ್ಯಾಗ್ ಎಳ್ಕೊ ಆಕಾಶ್ ಒಂಚೂರು, ಎಳ್ಕೊಂಡ? ಬ್ಯಾಗ್ ಬ್ಯಾಗ್ ಎಳ್ಕೊ. ಹಾಂ, ಹೂ ಹಿಮಾಲಯನ್ ಹಿಮಾಲಯನ್ ಅವ್ರಂತೂ ನೋಡಿ ನನ್ನ ಗಾಡಿ ನೋಡ್ಬಿಟ್ಟು ಬೇಜಾರೇ ಆಗೋಗ್ಬಿಡ್ತಾರೆ ಗುರು ಪಕ್ಕ. ಅಷ್ಟೇ, ಅವ್ರ ಮುಂದೆ ಅಜೀಬ್ ಆದರೆ ನಕ್ಬಿಡ್ತಾರೆ, ಹೋದ್ರೆ ಬೇಜಾರಾಗೋಗ್ಬಿಡ್ತಾರೆ ಅವ್ರ ಮುಂದೆ. ನಡಿ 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 ನಡಿ, ಹೋಯ್ತಾಯ್ತು ಹೋಯ್ತು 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 ಹೋಯ್ತು. ಹಾಂ, ಪುಣ್ಯಕ್ಕೆ ಅಜೀಬ್ ಆಗಲಿಲ್ಲ ನಾವು, ಹೋಗ್ಬಿಟ್ರಿ.
ಗುರು ಇದೆ ನೋಡ್ರಿ ಮಂಡಲ್ಪಟ್ಟಿ. ಅಲ್ಲೊಂದು ವಾಚ್ ಟವರ್ ಐತೆ, ಆ ಕಡೆ ಎಲ್ಲ ಫುಲ್ಲು ಹಸ್ರು. ನೋಡ್ರಿ ಗುರು ಹೆಂಗಿದೆ ನಮ್ಮ ವೆಸ್ಟರ್ನ್ ಘಾಟ್ಸ್. ಅಯ್ಯಪ್ಪ ಸುಸ್ತಾಗೋಯ್ತು ಗುರು ಹತ್ತಷ್ಟು. ಹಸಿರೇ ಬರ, ಎಲ್ಲ ಕುತ್ಕೊಬಿಡೋಣ ಸಾಕಲ್ವಾ? ಹಾಂ ನೋಡ್ರಿ ಸುತ್ತ ಹಸಿರು, ಮೇಲ್ಗಡೆ ನೀಲಿ ಆಕಾಶ. ನಮ್ಮ ಜೊತೆ ಇದ್ದಾನೆ ನನ್ನ ಫ್ರೆಂಡ್ ಆಕಾಶ. ಗುರು ಕರ್ನಾಟಕದಲ್ಲಿದ್ದೀನಾ ನಾರ್ತ್ ಇಂಡಿಯಾದಲ್ಲಿದ್ದೀನಾ ಗೊತ್ತಾಗ್ತಾ ಇಲ್ಲ. ಕನ್ನಡದವ್ರು ಬಿಟ್ಟು ಇನ್ನೆಲ್ಲ ಬರೀ ನಾರ್ತ್ ಇಂಡಿಯನ್ಸೇ ತುಂಬ್ಕೊಂಡವ್ರೆ. ನಾವೆಲ್ಲ ಹೋಗ್ಬಿಟ್ರೆ ಬೆಂಗಳೂರು ಖಾಲಿ ಆಗ ಅನ್ನೋರು ಇವಾಗ ಮಾತ್ರ ಕರ್ನಾಟಕ ಬೇಕು ಇವ್ರುಗಳಿಗೆ ಈ ಥರ ಜಾಗಗಳನ್ನ ನೋಡೋಕ್ಕೆ. ಅದೇ ಫಾರಿನರ್ಸ್ಗೆ ಎಕ್ಸ್ಟ್ರಾ ಟಿಕೆಟು ಅಂತ ಇದು ಮಾಡ್ತಾರಲ್ಲ, ಆ ಥರ ನಾರ್ತ್ ಇಂಡಿಯನ್ಸಿಗೆ ಎಕ್ಸ್ಟ್ರಾ ಟಿಕೆಟ್ ಅಂತ ಹಾಕ್ಬಿಡ್ಬೇಕು ಇವ್ರು ಮಾಡೋ ಕೆಲ್ಸಗಳಿಗೆ, ಇವ್ರು ಆಡೋ ಮಾತುಗಳಿಗೆ. ಕೆಲವ್ರು ಇರ್ತಾರೆ ಒಳ್ಳೆಯವರು, ಇನ್ನು ಕೆಲವ್ರು ಇರ್ತಾರಲ್ಲ ಕ್ರಿಮಿ ಕೀಟಗಳು. ಗುರು ಏನೋ ಆಗಿದೆ ಅಪಘಾತ. ಏನಾಯ್ತು? ಏ ಯಾವುದೋ ಚಿಕ್ಕ ಆಕ್ಸಿಡೆಂಟ್ ಗುರು. ಗುರು ಮಂಡ್ಯದಲ್ಲಿದ್ದೀನಿ, ದಯವಿಟ್ಟು ಕ್ಷಮಿಸಿ. ಏನಕ್ಕೆ ಗೊತ್ತಾ, ನಾನು ಇಲ್ಲಿವರೆಗೂ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಅಬ್ಬೆ ಫಾಲ್ಸ್ಗೆ ಹೋಗ್ಬೇಕು ಅಂದ್ಕೊಂಡ್ರಿ, ನೋಡಿದ್ರೆ ದಾರಿ ತಪ್ಪಿಟ್ಟು ಎಲ್ಲೋ ಬೇರೆ ಕಡೆ ಹೋಗ್ಬಿಟ್ಟು ವಾಪಸ್ಸು ಸೀದಾ ತಿರುಗಿಸಿದ್ದೆ ನಾಗರೊಳಗೆ. ನಮ್ಮ ಆಂಟಿ ಮನೆಗೆ ಹೋಗಿ ಊಟ ತಿನ್ಕೊಂಡು ಕಾರಣಾಂತರಗಳಿಂದ ಬೇಗ ಹೊರಡಬೇಕಾಗಿರೋ ಪರಿಸ್ಥಿತಿ ಬಂತು. ಸೊ ಮಂಡ್ಯದಲ್ಲಿದ್ದೀರಿ ಇವಾಗ. ಸೊ ಇಲ್ಲಿಗೆ ನಮ್ಮ ಮಾನ್ಸೂನ್ ರೈಡು ಮುಕ್ತಾಯಗೊಳ್ಳುತ್ತದೆ. ನೆಕ್ಸ್ಟ್ ಟೈಮು ಕಾರಲ್ಲಿ ಹೋಗೋಣ ಮಾನ್ಸೂನ್ ರೈಡ್ಗೆ. ಅಂದರೆ ನೆಕ್ಸ್ಟ್ ಮಾನ್ಸೂನ್ಗೆ ನಮ್ಮ ಕಾರ್ ಎತ್ಕೊಂಡು ಮಾನ್ಸೂನ್ ಡ್ರೈವ್ ಹೋಗೋಣ, ಅದೊಂದು ಎಕ್ಸ್ಪೀರಿಯನ್ಸ್ ಮಾಡೋಣ ಹೆಂಗಿರುತ್ತೆ ಅಂತ. I hope ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ಸೊ ಒಂದು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗುರು, ಒಂದು ಸ್ವಲ್ಪ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Thanks, ಬಾಯ್ ಮಂಡ್ಯ ಜನತೆ. ಆ್ಯಂಡ್ ವಿಡಿಯೋ ನೋಡ್ತಿರೋ ಎಲ್ರಿಗೂ ಬಾಯ್.